ಸರ್ ನಮಸ್ಕಾರ, ಅದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
RX 100 sir.
Model sir?
91.
Sir owner ಎಷ್ಟಿದ್ದಾರೆ ಗಾಡಿಗೆ?
ಸರ್ ನಾಲ್ಕನೇದು.
ಸರ್ ಅದು ರನ್ನಿಂಗ್ ಮೀಟರ್ ಚೆನ್ನಾಗಿದೆ ಹೋಗಿದೆ ಸರ್?
ಸರ್ ರಿಸ್ಟೋರೇಷನ್ ಆಗಿರೋದು 2000 ಓಡಿಸಿದ್ದೀನಿ.
ಟೈರ್ ಕಂಡೀಷನ್ ಎಷ್ಟಿದೆ ಸರ್?
ಸರ್ ಟೈರ್ ಹೊಸದು ಸರ್, ಹೊಸದು. ನಾನು 2000 ಓಡಿಸಿದ್ದೀನಿ ಅಷ್ಟೇ, ಹಿಂದೆ ಮುಂದೆ ಹಾಕಿ 2000 ಓಡಿಸಿದ್ದೀನಿ ಅಷ್ಟೇ.
ಹೌದಾ? ಹಾಂ ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
ಸರ್ ಚೆನ್ನಾಗಿದೆ.
ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಸರ್ ಎಲ್ಲ ರನ್ನಿಂಗಲ್ಲಿದೆ ಸರ್.
ಸರ್ ತೊಗೊಂಡ್ರೆ ಅಷ್ಟು ಆರಾಮ್ ಟ್ರಾನ್ಸ್ಫರ್ ಆಗುತ್ತೆ, ಏನು ತೊಂದರೆ ಇಲ್ಲಲ್ಲ ಗಾಡಿ ಡಾಕ್ಯುಮೆಂಟ್ಸು?
ಸರ್ ಏನೂ ತೊಂದರೆ ಇಲ್ಲ ಸರ್, ಎಲ್ಲ ರನ್ನಿಂಗಲ್ಲಿದೆ ಸರ್.
ಸರ್ ಎಲ್ಲಿ ಗಾಡಿ Location?
Banashankari, Bengaluru.
Sir ನೀವು ಓನರ್ ಡೀಲರ್ ಸರ್ ಮಾತಾಡೋದು?
ಸರ್ ಓನರು, ನಂದೇ ಗಾಡಿ.
ಸರ್ ಸರ್ ಹೆಸ್ರಿಗೆ ಗಾಡಿ ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಸರ್ ಅದು ನಮ್ಮ ಅಮೌಂಟ್ ತಕ್ಕನಂಗೆ ಬಂದಂಗೆ,
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಮೌಂಟಿಗೆ ಬಂತು ಅಂದರೆ ನಾನೇ ಮಾಡಿಸ್ಕೊಡ್ತೀನಿ. ಮತ್ತು ಗಾಡಿದು ಎರಡು ಟ್ಯಾಂಕ್ ಇರೋದು, ರೆಡ್ ಕಲರ್ ಒಂದಿದೆ, ಬ್ಲೂ ಕಲರ್ ಒಂದಿದೆ ಟ್ಯಾಂಕು.
ಹಾಂ ಹಾಂ ಎಕ್ಸ್ಟ್ರಾ ಇದೆಯಾ? ಸೈಡ್ ಕವರ್ ಎಲ್ಲ ಹೇಳಿದೆಯಾ?
ಹಾಂ ಹೌದು ಸರ್, ಹೌದು ಸರ್, ಎರಡಿದೆ ಎಲ್ಲ. ಫ್ರಂಟ್ಗೆ ಡಿಸ್ಕ್ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ ಓಕೆ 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 ಸರ್ ಏನು ರೇಟ್ ಹೇಳ್ತೀರಿ ಗಾಡಿಗೆ?
ಸರ್ 1.70.
ಸರ್ ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಸರ್ 1.65, 1.60.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಕಡೆಯಿಂದ ಯಾರನ್ನು ಕಾಂಟ್ಯಾಕ್ಟ್ ಮಾಡಿ ಬಂದರೆ ಒಂದು ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್, ಹ್ಞೂ sir.
Okay sir, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.